ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಒಂಬತ್ತನೇ ತರಗತಿ ಗಣಿತದಲ್ಲಿ ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ, ಇದರಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ನಾಲ್ಕರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡಿ, ಅಭ್ಯಾಸ ಒಂದು ಪಾಯಿಂಟ್ ನಾಲ್ಕು. ಒಂದನೇ ಪ್ರಾಬ್ಲಮ್ ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಅನುಕ್ರಮ ವರ್ಧನೆಯನ್ನು ಉಪಯೋಗಿಸಿ ಸಂಖ್ಯಾ ರೇಖೆಯ ಮೇಲೆ ತ್ರೀ ಪಾಯಿಂಟ್ ಸೆವೆನ್ ಸಿಕ್ಸ್ ಫೈವನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಅನುಕ್ರಮ ವರ್ಧನೆ ತ್ರೀ ಪಾಯಿಂಟ್ ಸೆವೆನ್ ಸಿಕ್ಸ್ ಫೈವನ್ನು ಗುರುತಿಸಿ. ಈಗ ನಾವು ಒಂದು ಸಂಖ್ಯಾ ರೇಖೆಯ ಮೇಲೆ ಮೂರರಿಂದ ನಾಲ್ಕು, ಮೂರು ಮತ್ತು ನಾಲ್ಕು ಅದರ ನಡುವೆ ಯಾವ್ಯಾವ ಸಂಖ್ಯೆಗಳು ಬರ್ತವೆ ಅನ್ನೋದನ್ನು ಫಸ್ಟಿಗೆ ತಗೋಬೇಕು ನಾವು. ಅನುಕ್ರಮ ವರ್ಧನೆ ಅಂದಾಗ ಇಲ್ಲಿ ಫಸ್ಟಿಗೆ ಮೂರರಿಂದ ನಾಲ್ಕರ ನಡುವಿನ ಸಂಖ್ಯೆಗಳು. ಮೂರಾದಮೇಲೆ ಏನು ಬರುತ್ತೆ ರೀ? ಮೂರು ಪಾಯಿಂಟ್ ಒಂದು, ಮೂರು ಪಾಯಿಂಟ್ ಎರಡು, ಮೂರು ಪಾಯಿಂಟ್ ಮೂರು, ಮೂರು ಪಾಯಿಂಟ್ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಮೂರು ಪಾಯಿಂಟ್ ಒಂಬತ್ತು ಆದಮೇಲೆ ನಾಲ್ಕು ಪಾಯಿಂಟ್ ಝೀರೋ ಅನ್ನೋದು ನಾಲ್ಕಾಗುತ್ತೆ. ಓಕೆ, ಇವಾಗ three point seven six five ಬರುತ್ತೆ ರೀ. ತ್ರೀ ಪಾಯಿಂಟ್ ಸೆವೆನ್ ಮತ್ತು ತ್ರೀ ಪಾಯಿಂಟ್ ಏಯ್ಟ್ಗಳ ನಡುವೆ ಬರುತ್ತೆ. ಇಲ್ಲಿ ನಾವು ಒಂದು ದೃಶ್ಯವನ್ನು ತಗೊಳ್ಳೋಣ. ಇಲ್ಲಿ ತ್ರೀ ಪಾಯಿಂಟ್ ಸೆವೆನ್ ಮತ್ತು ತ್ರೀ ಪಾಯಿಂಟ್ ಏಯ್ಟ್ ಅದರ ನಡುವೆ ಯಾವ್ಯಾವ ಸಂಖ್ಯೆಗಳು ಬರ್ತಾವೆ ಅನ್ನೋದು. ನೆಕ್ಸ್ಟ್ ಮೂರು ಪಾಯಿಂಟ್ ಏಳರಿಂದ ಮೂರು ಪಾಯಿಂಟ್ ಎಂಟರ ಒಳಗಡೆ ಮೂರು ಪಾಯಿಂಟ್ ಏಳು ಸೊನ್ನೆ, ಏಳು ಒಂದು, ಏಳು ಎರಡು, ಏಳು ಮೂರು, ಏಳು ನಾಲ್ಕು, ಏಳು ಐದು, ಏಳು ಆರು, ಏಳು ಏಳು, ಏಳು ಎಂಟು, ಏಳು ಒಂಬತ್ತು ಆದಮೇಲೆ ಮೂರು ಪಾಯಿಂಟ್ ಎಂಟು ಸೊನ್ನೆ. ಮೂರು ಪಾಯಿಂಟ್ ಏಳರಿಂದ ಮೂರು ಪಾಯಿಂಟ್ ಎಂಟರೊಳಗಡೆ ಇಷ್ಟು ನಂಬರ್ಸ್ ಬರ್ತವೆ. ನಮಗೇನು ಬೇಕು ಇಲ್ಲಿ? Three point seven six five ಬೇಕಾಗಿದೆ. ಇವಾಗ ಎಲ್ಲಿ ಬರ್ತಿರೋದು? ಇವು ಎರಡು ಸಂಖ್ಯೆಯ ನಡುವೆ ಬರುತ್ತೆ. ಇಲ್ಲಿ three point seven six five ಇಲ್ಲಿ ಬರುತ್ತೆ, ಇವೆರಡು ಸಂಖ್ಯೆ ನಡುವೆ. ಹಾಗಿದ್ದಾಗ ಇವೆರಡು ಸಂಖ್ಯೆಯ ನಡುವೆ ಎಷ್ಟು ಸಂಖ್ಯೆಗಳು ಬರ್ತವೆ ಅನ್ನೋದನ್ನು ಸಂಖ್ಯಾ ರೇಖೆಯ ಮೇಲೆ ಮತ್ತೆ ನಾವು ತಗೊಳ್ಳೋಣ. ಈಗ ನೋಡಿರಿ, ತ್ರೀ ಪಾಯಿಂಟ್ ಸೆವೆನ್ ಸಿಕ್ಸ್ನಿಂದ ತ್ರೀ ಪಾಯಿಂಟ್ ಸೆವೆನ್ ಸೆವೆನ್ವರೆಗಿನ ನಡುವಿನ ಸಂಖ್ಯೆಗಳು ಯಾವ ರೀ? Three point seven six zero ಅಂತ ತಗೋಬೇಕಿಲ್ಲಿ. ಝೀರೋ ಇಲ್ಲ ಅಂದರೂ ನಡೆಯುತ್ತೆ. Three point seven six zero, seven six one, seven six two, seven six three, seven six four, seven six five, seven six six, seven six seven, seven six eight, seven six nine, seven seven zero. ಅಂದರೆ ತ್ರೀ ಪಾಯಿಂಟ್ ಸೆವೆನ್ ಸಿಕ್ಸ್ನಿಂದ ಸ ತ್ರೀ ಪಾಯಿಂಟ್ ಸೆವೆನ್ ಸೆವೆನ್ವರೆಗೂ ನಂಬರ್ಸನ್ನು ತಗೋತಾ ಇದ್ದೀವಿ. ನಡುವೆ ಯಾವ್ಯಾವ ನಂಬರ್ಸ್ ಬರ್ತವೆ ಅನ್ನೋದನ್ನು. ಅದರೊಳಗಡೆ ಎಲ್ಲಿದೆ ರೀ? Three point seven six five ಇಲ್ಲಿದೆ ನಮಗೆ. ಹಾಗಿದ್ದಾಗ ನಮಗೆ ಒಂದನೇ ಪ್ರಾಬ್ಲಮ್ ಇವಾಗ ಕಂಟಿನ್ಯೂ ಆಯಿತು. ಇದಕ್ಕೇನಂತಾರೆ ಇಲ್ಲಿ? ಅನುಕ್ರಮ ವರ್ಧನೆ ಅಂತ ಹೇಳ್ತಾರೆ. ಇಲ್ಲಿ ಅನುಕ್ರಮ ವರ್ಧನೆ, ಸಂಖ್ಯಾ ರೇಖೆಯ ಮೇಲೆ ಅನುಕ್ರಮ ವರ್ಧನೆಯನ್ನು ಉಪಯೋಗಿಸಿ ನಾವು ಮೂರು ಪಾಯಿಂಟ್ ಏಳು ಆರು ಐದನ್ನು ನಾವು ಗುರುತಿಸಿದ್ದೀವಿ. ಓಕೆನಾ? ಇಲ್ಲಿ ಇದೆಯಲ್ಲ ಮೂರು ಪಾಯಿಂಟ್ ಏಳು ಆರು ಐದು. ಈಗ ನೆಕ್ಸ್ಟ್ ಪ್ರಾಬ್ಲಮ್, ಸಂಖ್ಯಾ ರೇಖೆಯ ಮೇಲೆ ಎರಡನೇ ಸಮಸ್ಯೆ ನೋಡ್ರಿ. ಸಂಖ್ಯಾ ರೇಖೆಯ ಮೇಲೆ ನಾಲ್ಕು ಪಾಯಿಂಟ್ ಎರಡು ಆರು ಬಾರ್ ಅಂದರೆ ಇದು ಕಂಟಿನ್ಯೂ ಆಗುತ್ತೆ, ಎರಡು ಆರು ಎರಡು ಆರು ಎರಡು ಆರು ಈ ಥರ ಅನ್ನು ನಾಲ್ಕು ದಶಮಾಂಶ ಸ್ಥಾನಗಳವರೆಗೆ ದೃಶ್ಯೀಕರಿಸಿ. ಪರಿಹಾರ ನಾಲ್ಕು ಪಾಯಿಂಟ್ ಇಲ್ಲಿ ನಾಲ್ಕು ದಶಮಾಂಶ ಅಂದರೆ ಎರಡು ಆರು ಎರಡು ಆರು, ಆರು ದಶಮಾಂಶ ಅಂದರೆ ಎಷ್ಟಾಗಿದ್ರೆ ಮತ್ತೆ ಎರಡು ಆರು ಬರುತ್ತೆ, ಕಂಟಿನ್ಯೂ ಬರ್ತಾ ಹೋಗುತ್ತೆ ಅದು. ಓಕೆನಾ? ಇಲ್ಲಿ ನಾಲ್ಕರಿಂದ ಐದರ ನಡುವೆ ಯಾವ್ಯಾವ ನಂಬರ್ಸ್ ಬರ್ತವೆ ಅನ್ನೋದನ್ನು ನಾವು ಮೊದಲು ತಗೋತಾ ಹೋಗೋಣ. ನಾಲ್ಕು ಪಾಯಿಂಟ್ ನಾಲ್ಕರಿಂದ ನೆಕ್ಸ್ಟ್ ಯಾವ್ದು ಬರುತ್ತೆ ರೀ? ನಾಲ್ಕು ಪಾಯಿಂಟ್ ಒಂದು, ನಾಲ್ಕು ಪಾಯಿಂಟ್ ಎರಡು, ನಾಲ್ಕು ಪಾಯಿಂಟ್ ಮೂರು, ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ನೆಕ್ಸ್ಟು ಐದು ಬರುತ್ತೆ. ಓಕೆನಾ? ಇಲ್ಲಿ ನಾಲ್ಕು ಪಾಯಿಂಟ್ ಎರಡು ಮತ್ತು ನಾಲ್ಕು ಪಾಯಿಂಟ್ ಮೂರರ ನಡುವೆ ಈ ನಂಬರ್ ಬರ್ತಾ ಇದೆ ನಮಗೆ. ಹಾಗಿದ್ದಾಗ ಇವೆರಡರ ನಡುವಿನ ಸಂಖ್ಯೆಗಳನ್ನು ಈಗ ನೆಕ್ಸ್ಟ್ ಸಂಖ್ಯಾ ರೇಖೆಯ ಮೇಲೆ ತಗೊಳ್ಳೋಣ. ನೆಕ್ಸ್ಟ್ ನೋಡಿರಿ, ನಾಲ್ಕು ಪಾಯಿಂಟ್ ಎರಡು, ನಾಲ್ಕು ಪಾಯಿಂಟ್ ಮೂರು ಇದರ ನಡುವೆ ಯಾವ ಬರ್ತಾವಪ್ಪ? ನಾಲ್ಕು ಪಾಯಿಂಟ್ ಎರಡು ಒಂದು, ಎರಡು ಎರಡು, ಎರಡು ಮೂರು, ಎರಡು ನಾಲ್ಕು, ಎರಡು ಐದು, ಎರಡು ಆರು, ಎರಡು ಏಳು, ಎರಡು.
ಈಗ ನೋಡಿರಿ, ನಾಲ್ಕು ಪಾಯಿಂಟ್ ಎರಡು ಆರು ಮತ್ತು ನಾಲ್ಕು ಪಾಯಿಂಟ್ ಎರಡು ಏಳರ ನಡುವೆ ಈ ಒಂದು ನಂಬರು ಬರ್ತಾ ಇದೆ. ಈಗ ನಾಲ್ಕು ಪಾಯಿಂಟ್ ಎರಡು ಆರು ಮತ್ತು ಎರಡು ಏಳರ ನಡುವೆ ಎಷ್ಟು ಸಂಖ್ಯೆಗಳು ಬರ್ತವೆ ಅನ್ನೋದನ್ನು ಮತ್ತೆ ನಾವು ಸಂಖ್ಯಾ ರೇಖೆಯ ಮೇಲೆ ತಗೋತಾ ಹೋಗೋಣ. ನಾಲ್ಕು ಪಾಯಿಂಟ್ ಎರಡು ಆರು ಒಂದು ಸೊನ್ನೆ, ಎರಡು ಆರು ಒಂದು, ಎರಡು ಆರು ಎರಡು, ಎರಡು ಆರು ಮೂರು, ಎರಡು ಆರು ನಾಲ್ಕು, ಐದು ಆರು ಏಳು ಎಂಟು ಒಂಬತ್ತು, ನಾಲ್ಕು ಪಾಯಿಂಟ್ ಎರಡು ಏಳು. ಓಕೆನಾ? ಇಲ್ಲಿ ನಾಲ್ಕು ಪಾಯಿಂಟ್ ಎರಡು ಆರು ಎರಡು, ಎರಡು ಆರು ಮೂರು ಇದರ ನಡುವೆ ಮತ್ತೆ ಎಷ್ಟು ಸಂಖ್ಯೆಗಳು ಬರ್ತವೆ ಅನ್ನೋದನ್ನು ನೆಕ್ಸ್ಟ್ ಒಂದು ಸಂಖ್ಯಾ ರೇಖೆ ಮೇಲೆ ಮತ್ತೆ ಬರೀತಾ ಹೋಗಬೇಕು. ನಾಲ್ಕು ಪಾಯಿಂಟ್ ಎರಡು ಆರು ಒಂದು, ಎರಡು ಆರು ಎರಡು ಎರಡು, ಎರಡು ಆರು ಎರಡು ಮೂರು, ಎರಡು ಆರು ಎರಡು ನಾಲ್ಕು, ಎರಡು ಆರು ಎರಡು ಐದು, ಎರಡು ಆರು ಎರಡು ಆರು, ಎರಡು ಆರು ಎರಡು ಏಳು, ಎರಡು ಆರು ಎರಡು ಎಂಟು, ಎರಡು ಆರು ಎರಡು ಒಂಬತ್ತು, ಎರಡು ಆರು ಮೂರು ಝೀರೋ. ಇದರಲ್ಲಿ ನಮಗೆ ಬೇಕಾಗಿರೋ ನಂಬರ್ ಆದರೆ four point two six two six. ಈ ರೀತಿಯಾಗಿ ನಾವು ಸಂಖ್ಯಾ ರೇಖೆಯ ಮೇಲೆ ನಾಲ್ಕು ದಶಮಾಂಶಗಳವರೆಗೆ ದೃಶ್ಯೀಕರಣ ಮಾಡಿದ್ದೀವಿ. ಅರ್ಥ ಆಯ್ತಲ್ವಾ? ಓಕೆ, ಈ ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.